ಇವರು ತಪ್ಪೇ ಮಾಡಿಲ್ಲ ಅಂತಂದ್ರೆ ಕೋರ್ಟ್ಗೆ ಯಾಕೆ ಹೋಗ್ತಾರೆ? ಯಾತಕ್ಕೋಸ್ಕರ ಇವರು ಸ್ಟೇ ಆರ್ಡರ್ ತರ್ತಾರೆ? ಈ ಎಲ್ಲ ವಿಚಾರಗಳನ್ನ ನೋಡಿ. ಅವತ್ತು ರಮೇಶ್ ಜಾರಕಿಹೊಳಿ ಅವರ CD ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು, ಸಿಕ್ಕಾಪಟ್ಟೆ ವೈರಲ್ ಆಯಿತು. ಏನಾಯ್ತು? ಎಲ್ಲವೂ ಮುಚ್ಚೋಯ್ತು, ಎಲ್ಲವೂ ಮುಚ್ಚೋಯ್ತು. ಜನರು ಮತ್ತೊಮ್ಮೆ ಅವರನ್ನು ಆಯ್ಕೆ ಮಾಡ್ತಾರೆ. ಅವತ್ತು ಅಷ್ಟು ಸುದ್ದಿ ಆಗಿ ಇಡೀ ಕನ್ನಡ ಮಾಧ್ಯಮಗಳಲ್ಲದೆ ನ್ಯಾಷನಲ್ ಚಾನೆಲ್ಗಳೆಲ್ಲ ಬರೀ ಸುದ್ದಿ ಆಗಿತ್ತಲ್ಲ, ಡೆಲ್ಲಿ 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 ಅನ್ನೋ ವಿಚಾರ. ಏನಾಯ್ತು? ಯಾವುದೂ ಸರಿ ಹೋಗ್ಲಿಲ್ಲ, ಯಾವುದೂ ತಾತ್ವಿಕ ಅಂತ್ಯ ಸಿಗಲೇ ಇಲ್ಲ, ಎಲ್ಲವೂ ಮುಚ್ಚಿ ಹೋಯಿತು. ಮಾಜಿ ಮುಖ್ಯಮಂತ್ರಿಗಳು ತನ್ನ ಸೆಕ್ಸ್ ವಿಡಿಯೋವನ್ನ ಬಿಡುಗಡೆ ಮಾಡ್ತಾರೆ, ಅದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತೇಳಿ ಕೋರ್ಟ್ಗೆ ಮೊರೆ ಹೋಗಿದ್ದಾರಂತೆ. ಏನಾಗಿದೆ ಇವರಿಗೆ? ಈ ರಾಜಕಾರಣಿಗಳಿಗೆ ಏನಾಗಿದೆ? ಕರ್ನಾಟಕದಲ್ಲಿ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ, ಈ ಮೊಬೈಲಲ್ಲಿ ಕ್ಯಾಮ್ರಾಗಳು ಬಂದ ಮೇಲೆ ಇವೆಲ್ಲವೂ ಸಹ ಹೊರಗಡೆ ಬರ್ತಾ ಇದೆ. ಅದಕ್ಕೆ ಮುಂಚೆ ಯಾವ ರೀತಿ ನಡೀತಿತ್ತು ಒಂದು ಸಾರಿ ಊಹಿಸ್ಕೊಳ್ಳಿ. ಈಗ ಅಲ್ಲೊಂದು ಇಲ್ಲೊಂದು ಹೊರಗಡೆ ಬರ್ತಾ ಇದೆ. ವಕೀಲ್ ಸಾಬ್ ಖ್ಯಾತಿಯ ಯಾರು ಜಗದೀಶ್ ಕುಮಾರ್ ಅವರು ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ಮೇಲೆ ಮಾಜಿ ಮುಖ್ಯಮಂತ್ರಿಗಳು ಇದಕ್ಕೆ ಸ್ಟೇ ತಂದಿದ್ದಾರೆ, ಈ ವಿಡಿಯೋಗಳನ್ನು ಪ್ರಸಾರ ಮಾಡಬಾರ್ದು, ಇದು ಸ್ಟೇ ತಂದಿದ್ದಾರೆ ಎಂಬ ಸುದ್ದಿ. ಬಾಂಬೆ ಬಾಯ್ಸು 17 ಜನ ಬಾಂಬೆಗೆ ಓಡೋಗಿದ್ರಲ್ಲ, ಅವರೂ ಸಹ ಸ್ಟೇ ತಂದಿದ್ರು. ನಮ್ಮ ಗದಗ ಜಿಲ್ಲೆಯ ಒಬ್ಬ ಯಾರೋ ಶಾಸಕರಾಗಿದ್ರು, ಅವರು ಸಹ ಸ್ಟೇ ತಂದಿದ್ರು. ಬಾಗಲಕೋಟೆಯಲ್ಲಿ ಒಬ್ಬರು ಸ್ಟೇ ತಂದಿದ್ರು. ಬಾಗಲಕೋಟೆಯಲ್ಲಿ ಸಚಿವರಾಗಿದ್ದಂತಹ HY ಮೇಟಿ ಅವರೂ ಸಹ ಈ ಕಾಮಕ್ರೀಡೆಯಲ್ಲಿ ಭಾಗವಹಿಸಿ ಬಹಿರಂಗವಾಗಿ ಎಲ್ಲ ವಿಡಿಯೋಗಳು ಸಹ ಹೊರಗಡೆ ಬಂದಿತ್ತು. ರಮೇಶ್ ಜಾರಕಿಹೊಳಿ ಅವ್ರದ್ದು ದೆಹಲಿನಲ್ಲಿ ಹೊರಗಡೆ ಬಂದಿತ್ತು. ಹಾಲಪ್ಪ, ಹರತಾಳ್ ಹಾಲಪ್ಪನವರ ಬಗ್ಗೆ ಇದೇ ಆರೋಪ ಬಂದಿತ್ತು. ನಮ್ಮ ಹೊನ್ನಾಳಿಯ ರೇಣುಕಾಚಾರ್ಯರ ಫೋಟೋಗಳು ವೈರಲ್ ಆಗಿತ್ತು. ಇವೆಲ್ಲವೂ ಸಹ ಕಾಲದಿಂದ ಕಾಲಕ್ಕೆ ನೋಡ್ಕೊಳ್ತಾ ಬರ್ತಾ ಇದೀವಿ. ಯಡಿಯೂರಪ್ಪನವರ ಮೇಲೆ ಏನು ಈ ಪೋಸ್ಕೋ ಕಾಯ್ದೆ ಅಡಿನಲ್ಲಿ ಕೇಸು ದಾಖಲಾಗಿದೆ. ನಿನ್ನೆಯ ದಿವಸ ಆ ಮಹಿಳೆ ಸಾಯ್ತಾಳಲ್ಲ, ಹೆಣ್ಣುಮಗಳ ತಾಯಿ ಸತ್ತಿರೋ ವಿಚಾರವನ್ನ ಮಹಿಳಾ ಆಯೋಗದವರು ಅದನ್ನ ಕೇಸನ್ನ ದಾಖಲಿಸಿದ್ದಾರೆ. ಇಳಿ ವಯಸ್ಸಿನಲ್ಲಿ ಯಡಿಯೂರಪ್ಪನವರು ಆ ಹೆಣ್ಣು ಮಗಳ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತೇಳಿ ಏನು ಕೇಸ್ ಕೊಟ್ಟಿದ್ದಾರಲ್ಲ, FIR ಆಗಿದೆಯಲ್ಲ, ಕೋರ್ಟ್ನಿಂದ ಬೇಲ್ ತಗೊಂಡಿದ್ದಾರಲ್ಲ, ಈ ಕೇಸುಗಳನ್ನೆಲ್ಲ ನಾವು ಗಮನಿಸ್ತಾ ಇದ್ರೆ ಈ ಭರತಖಂಡದಲ್ಲಿ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಇವರು ಬಳಸ್ಕೊಳ್ತಾ ಇದ್ದಾರೆ. ಅಧಿಕಾರದಲ್ಲಿದ್ದಾಗೂ ಬಳಸ್ಕೊಳ್ತಾರೆ, ಅಧಿಕಾರದಲ್ಲಿ ಇದ್ದಾಗ ಇಲ್ದಾಗೂ ಬಳಸ್ಕೊಳ್ತಾರೆ. ಇದಕ್ಕೆ ವಯಸ್ಸಿನ ಭೇದ ಭಾವ ಇಲ್ಲ. ಇದಕ್ಕೆ 75 ವರ್ಷದ 77 ವರ್ಷದ ಯಡಿಯೂರಪ್ಪನವರು ಈ ಅಪ್ರಾಪ್ತ ಬಾಲಕಿ ಸಣ್ಣ ಮಗುವನನ್ನು ಬಳಸ್ಕೊಂಡಿದ್ದಾರೆ ಅಂತೇಳಿ ಒಂದು ಕೇಸು ದಾಖಲಾಗುತ್ತೆ.
ಇಡೀ ರಾಜ್ಯಾದ್ಯಂತ ಎಲ್ಲಿ ನೋಡಿದರಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿ ನಾವು ನಡ್ಕೊಳ್ತಾ ಇದ್ದೀವಿ. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ, ನಮಗೆ ಯಾಕೆ ಅಂತ ನಡ್ಕೊಳ್ತಾ ಇದ್ದೀವಿ. ಇದು ಸಮುದಾಯ, ಸಮಾಜದಲ್ಲಿ ಆ ಪಕ್ಕದ ಮನೆಗೆ ಏನಾದ್ರು ನೋವಾಯಿತು ಅಂತಂದ್ರೆ ಅದು ನಮ್ಮ ನೋವು ಅಂತೇಳಿ ಯಾರೂ ತಿಳ್ಕೊಳ್ತಾ ಇಲ್ಲ. ಅವ್ರು ಯಾರಿಗೂ ಆಗ್ತಾ ಇದೆಯಾ, ನಮಗೂ ಅದಕ್ಕೆ ಸಂಬಂಧ ಇಲ್ಲ. ನಾವು ಜೈಕಾರ ಹಾಕಬೇಕು ರಾಜಕಾರಣಿಗಳಿಗೆ. ಒಬ್ಬ KN Jagadish Kumar ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಅವರ ಮನೆಯ ಮುಂದೆ ಬಂದು ಗಲಾಟೆ ಆಗುತ್ತೆ. ಅವರ ಯಾವುದೋ ಒಂದು ಕೇಸನ್ನು ತೆಗೆದುಕೊಂಡು ಅವರನ್ನ ಅರೆಸ್ಟ್ ಮಾಡ್ತಾರೆ ಅಂತ ಒಂದು ಸುದ್ದಿ ಬರುತ್ತೆ. ಅಂದ್ರೆ ಸತ್ಯ ಹೇಳಬಾರ್ದಾ? ಇವರು ತಪ್ಪೇ ಮಾಡಿಲ್ಲ ಅಂತಂದ್ರೆ ಕೋರ್ಟ್ಗೆ ಯಾಕೆ ಹೋಗ್ತಾರೆ? ಯಾತಕ್ಕೋಸ್ಕರ ಇವರು ಸ್ಟೇ ಆರ್ಡರ್ ತರ್ತಾರೆ? ಈ ಎಲ್ಲ ವಿಚಾರಗಳನ್ನ ನೋಡಿ ಅವತ್ತು ರಮೇಶ್ ಜಾರಕಿಹೊಳಿ ಅವರ CD ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು, ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಏನಾಯ್ತು? ಎಲ್ಲವೂ ಮುಚ್ಚೋಯ್ತು, ಎಲ್ಲವೂ ಮುಚ್ಚೋಯ್ತು. ಜನರು ಮತ್ತೊಮ್ಮೆ ಅವರನ್ನು ಆಯ್ಕೆ ಮಾಡ್ತಾರೆ. ಅವತ್ತು ಅಷ್ಟು ಸುದ್ದಿ ಆಗಿ ಇಡೀ ಕನ್ನಡ ಮಾಧ್ಯಮಗಳಲ್ಲದೆ ನ್ಯಾಷನಲ್ ಚಾನೆಲ್ಗಳೆಲ್ಲ ಬರೀ ಸುದ್ದಿ ಆಗಿತ್ತಲ್ಲ, ಡೆಲ್ಲಿ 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 ಅನ್ನೋ ವಿಚಾರ. ಏನಾಯ್ತು? ಯಾವುದೂ ಸರಿ ಹೋಗ್ಲಿಲ್ಲ, ಯಾವುದು ತಾತ್ವಿಕ ಅಂತ್ಯ ಸಿಗ್ಲೇ ಇಲ್ಲ, ಎಲ್ಲವೂ ಮುಚ್ಚಿ ಹೋಯಿತು. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ನಗ್ನ ಸತ್ಯಗಳು. ಹಿಂದೆಯೂ ನಾವು ಹೇಳಿದ್ವಿ, ಖಾಕಿದಾರಿ ಒಬ್ಬ ತುಮಕೂರಿನ ನೈಟ್ ಬೀಟ್ ಒಬ್ಬ ಇನ್ಸ್ಪೆಕ್ಟರು, 55 ವರ್ಷದ ಒಬ್ಬ ಇನ್ಸ್ಪೆಕ್ಟರು ಅಸ್ವಸ್ಥ ಮಹಿಳೆಯನ್ನ ಕರ್ಕೊಂಡೋಗಿ ಆ ಮಹಿಳೆಯನ್ನ ರೇಪ್ ಮಾಡಿರುವಂತ ವಿಚಾರಗಳನ್ನ ನಾವು ಕೇಳಿದ್ದೀವಿ, ಮರ್ತೋಗ್ತೀವಿ. ಖಾದಿ, ಕಾವಿ, ಕಾಕಿ ಈ ಮೂರು ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಚಿತ್ರದುರ್ಗದ ಶಿವಮೂರ್ತಿ ಇವತ್ತು ಜೈಲಿನಲ್ಲಿ ಕೂತಿದ್ದಾನಲ್ಲ, ಸಣ್ಣ ಸಣ್ಣ ಮಕ್ಕಳನ್ನ ಬಳಸ್ಕೊಂಡಲ್ಲ ಅವ, ಸಣ್ಣ ಸಣ್ಣ ಮಕ್ಕಳನ್ನ ಬಳಸ್ಕೊಂಡ ಅಂತಹ ವ್ಯಕ್ತಿಗೆ ಪಾದಪೂಜೆ ಮಾಡಿ ಆಹ್ವಾನ ಮಾಡುವಂತವರನ್ನ ನಾವು ನೋಡಿದ್ದೇವೆ. ಯಾಕೆ ಮತ್ತೆ ಮತ್ತೆ ಜೈಲಿಗೆ ಹೋದ ಅವನು? ಒಂದು ಗಾಯಕಿಯನ್ನ ಬಳಸ್ಕೊಂಡಿರುವಂತಹ ಆರೋಪ ಸುದೀರ್ಘವಾಗಿ ನಡೆದಂತಹ ವಿಚಾರಗಳಿದು. ಏನಾಯ್ತು? ಆ ಟೈಮ್ಗೆ ಸುದ್ದಿಗೆ ಬಂತು, ಮತ್ತೆ ಮುಚ್ಚೋಯ್ತು. ಅವರ ಪರವಾಗಿ ವಾದ ಮಾಡುವಂಥವ್ರು, ಅವರ ಪರವಾಗಿ ಸಮರ್ಥನೆ ಮಾಡ್ಕೊಳ್ಳುವಂಥವ್ರು. ನಾನು ನಿನ್ನೆ ದಿವಸ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಒಂದು ಮನವಿಯ ಪತ್ರವನ್ನ ಬರೆದು ಒಂದು ವಿಡಿಯೋ ಮಾಡಿದ್ದೆ. ಕೆಲವರು ಇನ್ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ದಾರೆ, ಅವರಿಗೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದಿಲ್ಲ, ಅವರು ಯಾರನ್ನೋ ಕಾಪಾಡೋದಕ್ಕೋಸ್ಕರಗೆ ಮತ್ತಾರನ್ನೋ ಹಾಕಿ ಹೈಕೋರ್ಟ್ ಹೇಳುತ್ತೆ ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ. ಅವರು ವಾದ ಮಾಡ್ತಾರೆ, ನನ್ನ ಹತ್ರ ಸಂತೋಷ್ ರಾವೇ ಅಪರಾಧಿ, ಅವನೇ ಅತ್ಯಾಚಾರಿ ಅಂತ ಹೇಳ್ತಾರೆ. ಅಲ್ಲಿಗೆ ಕೆಳ ಕೋರ್ಟ್ ಹೇಳಿರೋದನ್ನು ನಂಬಲ್ಲ, ಹೈಕೋರ್ಟ್ ಹೇಳೋದನ್ನು ನಂಬೋದಿಲ್ಲ. ಆಯ್ತು, ಸಂತೋಷ್ ರಾವೇ ಅತ್ಯಾಚಾರಿ ಅಲ್ವಾ, ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನಾಕಿ ಅವನನ್ನು ಹಿಡಿದುಕೊಡ್ಬೋದಲ್ಲ ಇವರು. ಹಾಗಲ್ಲ, ಯಾರನ್ನೋ ಓಲೈಸೋದಕ್ಕೆ, ಕಾಮುಕರನ್ನ ರಕ್ಷಣೆ ಮಾಡೋದಕ್ಕೆ ಈ ರೀತಿಯಾದಂಥ ವಿದ್ಯಾವಂತರು ಬಂದು ಕಮೆಂಟ್ ಮಾಡ್ತಾರೆ, ಇನ್ಬಾಕ್ಸಲ್ಲಿ ಬಂದು ಮಾತಾಡ್ತಾರೆ ಅಂತಂದ್ರೆ, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೆಣ್ಣು ಮಗಳಿಗೆ ಆಗಿದ್ದಂತಹ ಅನ್ಯಾಯ ಬೇರೆಯವ್ರಿಗೆ ಆಗ್ಬಾರ್ದು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಈ ಸೌಜನ್ಯ ಒಂದು ವರ್ಷದಿಂದ ಈಚೆಗೆ ಸೌಜನ್ಯ ಪ್ರಕರಣ ಬಂದ ಮೇಲೆ ಹೋರಾಟ ಮಾಡಿದ್ಮೇಲೆ ಆ ಭಾಗದಲ್ಲಿ, ಆ ಧರ್ಮಸ್ಥಳ ನೇತ್ರಾವತಿ ಭಾಗದಲ್ಲಿ ನಿರಂತರವಾಗಿ ನಡೀತಿದ್ದಂತಹ ಅತ್ಯಾಚಾರ, ಅನಾಚಾರ, ಕೊಲೆಗಳು ನಿಂತು ಹೋಗಿದ್ದಾವೆ. ಕೊಲೆಗಳು ನಿಂತು ಹೋಗಿದ್ದಾವೆ, ಅತ್ಯಾಚಾರಗಳು ನಿಂತು ಹೋಗಿದ್ದಾವೆ. ಇದು ಜಾಗೃತಿ, ಇದು ಸಕ್ಸಸ್. ಇದು ಸೌಜನ್ಯ ಹೋರಾಟಗಾರರು ಏನ್ ಮಾಡ್ತಾ ಇದ್ರಲ್ಲ, ಇದು ಸಕ್ಸಸ್. ಇದು ಇಂತಹವುಗಳಿಗೆ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರ ಜೊತೆಲಿ ನಿಂತ್ಕೊಳ್ಬೇಕು. ಒಬ್ಬ ರಾಜಕಾರಣಿ ಮಾಡಿದ್ರು ತಪ್ಪೆ, ಒಬ್ಬ ಕಾವಿದಾರಿ ಮಾಡಿದ್ರು ತಪ್ಪೆ, ಒಬ್ಬ ಕಾಕಿದಾರಿ ಮಾಡಿದ್ರು ತಪ್ಪೆ, ಒಬ್ಬ ಜನಸಾಮಾನ್ಯ ಮಾಡಿದ್ರು ತಪ್ಪೆ. ಹೆಣ್ಣು ಮಕ್ಕಳನ್ನ ಸ್ವಂತಕ್ಕೆ ಬಳಸ್ಕೊಂಡು ಕಾಮತೃಷೆಗೆ ಬಳಸ್ಕೊಳ್ತಾ ಇದಾರಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ, ಅವ್ರಿಗೆ ಛೀಮಾರಿ ಹಾಕ್ಬೇಕು. ಇದು ನಮ್ಮ ದೇಶದ, ಇಡೀ ನಮ್ಮ ದೇಶದಲ್ಲಿ ಯಾರ್ಯಾರು ಕಾವಿದಾರಿಗಳು ದೇವಮಾನವರು ಅಂತ ತಿಳ್ಕೊಂಡೆಲ್ಲ ಜೈಲಲ್ಲಿದ್ದಾರಲ್ಲ, ಇವರನ್ನೆಲ್ಲ ಒಂದ್ಸತಿ ರಿವ್ಯೂ ಮಾಡ್ಕೊಂಡು ನೋಡಿ. ಎಲ್ಲರೂ ಸಹ ಒಬ್ಬ ಮಾಜಿ ಮುಖ್ಯಮಂತ್ರಿ ಇವತ್ತು ತಡೆಯಾಜ್ಞೆ ತಗೊಂಡ್ಬರ್ತಾರೆ ಅಂದ್ರೆ ಅವರೇನೋ ತಪ್ಪು ಮಾಡಿದ್ದಾರೆ, ನಂದಿ ಬೆಟ್ಟದಲ್ಲಿ ತಪ್ಪು ಮಾಡಿದ್ದಾರೆ, ಅದಕ್ಕೋಸ್ಕರವಾಗಿ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅಂತ ಏನ್ ಹೇಳ್ತೀವಲ್ಲ, ಮಾಡಿದ್ದಾರೆ ಅಂತ ಅರ್ಥ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.